ಓಂ ಶಿವ ಶ್ರೀ ಗುರು ಬಸವಲಿಂಗ ರೂಪಾಯ ನಮಃ ಶಿವಾಯ. Vachana TV YouTube ಚಾನೆಲ್ನ ವೀಕ್ಷಕರಿಗೆ ಯೋಗಮಯಿ ಸತ್ಯಮೇಧಾವಿಯ ಶರಣು ಶರಣು ಶರಣು. ವಚನಯಾನ ಕಲ್ಯಾಣದ ಅಂಬಲಿಯಿಂದ ಪ್ರಾರಂಭಿಸಿ ಬೆಳಗಿನಲ್ಲಿ ಬರೀ ಏಳುವುದಲ್ಲ, ಪರಮತತ್ವಕ್ಕೆ ಎಚ್ಚರಾಗಬೇಕು. ಹಾಗೂ ಯಾವುದೇ ಕಾರ್ಯಕ್ರಮಕ್ಕೆ ಮುನ್ನ ಬಸವ ಮೂರುತಿಯ ಭಾವಚಿತ್ರಕ್ಕೆ ಪೂಜಿಸುವ ಬದಲಾಗಿ ನಮಗೆ ನಾವೇ ಬಸವೇಶ ಮೂರ್ತಿಯಾಗುವ ವಿಧಾನ ಹಾಗೆಯೇ ಮುಂಬರೆದು ನಮ್ಮ ಭಾವನಾತ್ಮಕ ಪ್ರಪಂಚವನ್ನು ಸಮತೋಲನಗೊಳಿಸುವುದಕ್ಕೆ ಪ್ರಾರ್ಥನಾ ಮುದ್ರೆಯನ್ನು ಚಿಂತನೆ ಮಾಡ್ತಾ ಬಂದು ಈಗ ಮುಂದಿನ ಸಂಚಿಕೆ ಭಾವೈಕ್ಯ. ಇಲ್ಲಿ ಚಿತ್ತದ ಮಲ ವಿಕ್ಷೇಪ ದೋಷಗಳನ್ನು ಕಳೆದುಕೊಂಡು ಅಜ್ಞಾನದ ಆವರಣವನ್ನು ಭಂಗಗೊಳಿಸಿಕೊಳ್ಳುವುದಕ್ಕೋಸ್ಕರವೇ ನಾವು ಶಿವಶರಣರ ವಚನಗಳನ್ನು ಅನ್ವಯಿಸಿಕೊಳ್ಳುತ್ತಾ ಬರುತ್ತಿದ್ದೇವೆ. ನಮ್ಮ ದಿನಚರಿಯ ಪ್ರತಿ ಹಂತದಲ್ಲಿಯೂ ಕೂಡ ವಚನಗಳ ಅನ್ವಯ ನಮಗೆ ಬೇಕು. ಮೂಲ ಚಿತ್ತು ಅದು ಸ್ವಯಂ ಪ್ರಕಾಶಿತವಾಗಿದೆ, ಜ್ಯೋತಿ ಸ್ವರೂಪವಾಗಿದೆ, ಧರ್ಮ ಸ್ವರೂಪವಾಗಿದೆ, ಜ್ಞಾನ ಸ್ವರೂಪವಾಗಿದೆ. ಆದರೆ ಅದರ ಮೇಲಿನ ಅಜ್ಞಾನದ ಆವರಣದಿಂದಾಗಿ ಮೃಣ್ಮಯವಾದ ತನು, ತಮೋಮಯವಾದ ಮನಸ್ಸು, ಭ್ರಮಿತ ಭಾವಗಳಿಗೆ ನಾನು ದಾಸಲಾಗಿ ನಾನಾ ವಿಧದ ಭವಕೋಟಲೆಗಳಿಗೆ ಒಳಗಾಗುತ್ತಿದ್ದೇನೆ. ಶರಣರ ವಚನಗಳ ಆಶ್ರಯದಿಂದ ಈ ಎಲ್ಲ ದೋಷಗಳನ್ನು ಕಳೆದುಕೊಂಡು ಅಜ್ಞಾನದ ಆವರಣವನ್ನು ಭಂಗಗೊಳಿಸಿಕೊಂಡು ಮತ್ತೆ ನನ್ನ ಮೂಲ ಸ್ವರೂಪ ಸ್ಥಿತಿನಲ್ಲಿ ಸ್ಥಿತವಾಗುವುದೇ ಸ್ವಧರ್ಮ ಮತ್ತು ಅದು ಎಲ್ಲರಿಗೂ ಅನ್ವಯವಾಗುವಂತಹ ಧರ್ಮವಾಗಿದೆ.
ಈಗ ಬಸವೇಶ್ವರರ ಒಂದು ವಚನವನ್ನ ಭಾವೈಕ್ಯಕ್ಕೋಸ್ಕರ ಶಾಂಭವಿ ಮುದ್ರೆಯಲ್ಲಿ ನಾನು ಆ ವಚನವನ್ನು ಪ್ರಯೋಗಿಸ್ತಾ ಇದ್ದೇನೆ. ಅದು ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇದು ಭಾವೈಕ್ಯಕ್ಕೋಸ್ಕರ ಆಯ್ದುಕೊಂಡಂತಹ ಬಸವೇಶ್ವರರ ವಚನ. ನಾವು ಈ ಹಿಂದಿನ ಸಂಚಿಕೆಯಲ್ಲಿ ನಮ್ಮ ಭಾವನಾತ್ಮಕ ಪ್ರಪಂಚದ ಕುರಿತು ಮಾತನಾಡಿದ್ದೆವು. ಪ್ರಾರ್ಥನಾ ಮುದ್ರೆಯಲ್ಲಿ ಈ ಅಂಗೈಗಳ ಎರಡು ಗೆರೆಗಳನ್ನು ಜೋಡಿಸಿದಾಗ ಕಿರುಬೆರಳುಗಳ ಎರಡು ಗಂಟುಗಳು ಒಂದು ಕೂದಲೆಳೆಯಷ್ಟು ವ್ಯತ್ಯಾಸವಿಲ್ಲದಂತೆ ಸೇರಲ್ಪಡಬೇಕು ಎಂದು. ಹಾಗೆ ಸೇರದೆ ಹೋದರೆ ಏನು ಮಾಡುವುದು? ಒಂದು ಕೂದಲೆಳೆಯಷ್ಟು ಅಂತರವಿದ್ದರೆ ಏನಾಗುತ್ತದೆ? ನಮ್ಮ ಭಾವನಾತ್ಮಕ ಪ್ರಪಂಚದಲ್ಲಿ ಅಸಮತೋಲನ ಕಾಣಿಸಿಕೊಳ್ಳುತ್ತದೆ. ಇದನ್ನ ಆಧುನಿಕ ವಿಜ್ಞಾನದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಕರೀತಾರೆ. ಹಾ, ಇದನ್ನು ಸರಿಪಡಿಸಿಕೊಳ್ಳುವುದಕ್ಕೆ ಒಂದು ಅತಿ ಸರಳವಾದ ವ್ಯಾಯಾಮ ಏನಿಲ್ಲ. ನಿಮ್ಮ ಎಡಗೈಯನ್ನು ಬಲ ಬಗಲಲ್ಲಿ ಇರಿಸಿಕೊಂಡು ಬಲಗೈನ ನೇರವಾಗಿರಿಸಿ, ಹೆಬ್ಬೆರಳನ್ನು ಹೀಗೆ ನೇರವಾಗಿರಿಸಿ, ಉಸಿರು ಬಿಡುತ್ತಾ ಭುಜಕ್ಕೆ ತಾಕಿಸುವುದು, ಉಸಿರು ತೆಗೆದುಕೊಳ್ಳುತ್ತಾ ನೇರ, ಹೀಗೆ ಹತ್ತಾರು ಬಾರಿ ಮಾಡುವುದು. ಅದೇ ರೀತಿ ಬಲಗೈ ಅಂಗೈಯನ್ನು ಎಡಬಗಲಲ್ಲಿ ಇರಿಸಿಕೊಂಡು ಎಡಗೈಯನ್ನು ನೇರವಾಗಿರಿಸಿ, ಹೆಬ್ಬೆರಳನ್ನು ಮೇಲ್ಮುಖವಾಗಿರಿಸಿ, ಉಸಿರು ಬಿಡುತ್ತಾ ಉಸಿರು ತೆಗೆದುಕೊಳ್ಳುತ್ತಾ ಹೀಗೆ ಹತ್ತಾರು ಬಾರಿ ಆಚರಿಸುವುದು. ಆ ಬಳಿಕ ಮತ್ತೆ ನಾವು ಪ್ರಾರ್ಥನಾ ಮುದ್ರೆಗೆ ಬಂದು ವಿಶ್ವ ಪ್ರಾಣಶಕ್ತಿಯನ್ನು ಎರಡು ಕೈ ಬೊಗಸೆಯಲ್ಲಿ ತೆಗೆದುಕೊಂಡು ಅಂಗೈ ಕಿರುಬೆರಳ ಕೆಳಗಿರುವ ಈ ಎರಡು ಗೆರೆಗಳನ್ನು ಜೋಡಿಸಿ ಅದಕ್ಕೆ ಸರಿಯಾಗಿ ಕಿರುಬೆರಳ ಎರಡು ಗಂಟುಗಳು ಸರಿಯಾಗಿದೆಯಾ, ಒಂದಷ್ಟು ವ್ಯತ್ಯಾಸವಿದ್ದರೂ ಈ ವ್ಯಾಯಾಮದಿಂದ, ಈಗ ತೋರಿಸಿದ ವ್ಯಾಯಾಮದಿಂದ ಅವು ಸರಿಯಾಗುತ್ತವೆ.
ಇದರಿಂದ ಮನಸ್ಸಿನ ತಳಮಳ ಮತ್ತು ಯಾವುದೇ ಔಷಧಿ ತೆಗೆದುಕೊಂಡರೂ ವಾಸಿಯಾಗದ ರೋಗ ಮತ್ತು ದಾರಿ ತಪ್ಪಿ ನಾನು ತಪ್ಪಾದ ಔಷಧಿಗಳಿಗೆ, ತಪ್ಪಾದ ಮಾಹಿತಿಗಳಿಗೆ ಈಡಾಗುವಂತಹ ಆಪತ್ತಿಗಳಿಂದ ಪಾರಾಗುತ್ತೇನೆ. ಹಾ, ಭಾವನಾತ್ಮಕ ಪ್ರಪಂಚವನ್ನು ಸಮತೋಲನಗೊಳಿಸಿ ಎನ್ನ ವಾಮಕ್ಷೇಮ ನಿಮ್ಮದಯ್ಯ ಎಂದು ಒಪ್ಪಿಸಿಯಾದ ಬಳಿಕ ಮುಂದೆ ಬರುವ ಪ್ರಾರ್ಥನೆ, ಈ ಪ್ರಾರ್ಥನಾ ಮುದ್ರೆಗೆ ಬಂದು ಈ ಅಂಗೈ ಬುಡವನ್ನು, ಈ ಅಂಗೈನ ಮೂಲ ಅಂದ್ರೆ ಇದು ಬುಡ, ಈ ಬುಡದಲ್ಲಿಯೇ ದೃಷ್ಟಿಯನ್ನ ಇರಿಸುತ್ತಾ ಎರಡು ಅಂಗೈಗಳನ್ನ ಮೇಲ್ಮುಖವಾಗಿ ಹೀಗೆ ಚಲಿಸುತ್ತಾ ನಮ್ಮ ದೃಷ್ಟಿಯನ್ನು ಮೇಲ್ಮುಖವಾಗಿ ಚಲಿಸುತ್ತಾ ಹೀಗೆ, ಅಂದ್ರೆ ನಾನು ಅಂಗೈ ಬುಡವನ್ನ ನೋಡುತ್ತಿದ್ದೇನೆ, ಅದರ ಪರಿಣಾಮವಾಗಿ ನನ್ನ ಎರಡು ಕಣ್ಣುಗಳ ಹುಬ್ಬುಗಳ ನಡುವೆ ಎರಡು ಗುಡ್ಡೆಗಳು ಕೇಂದ್ರೀಕೃತವಾಗಿವೆ. ಇದನ್ನ ಶಾಂಭವಿ ಮುದ್ರೆ ಅಂತ ಹೇಳ್ತಾರೆ. ಈ ಶಾಂಭವಿ ಮುದ್ರೆಯಲ್ಲಿ ಇದ್ದುಕೊಂಡು ಅಂಗೈ ಬುಡವನ್ನೇ ನಿರೀಕ್ಷಿಸುತ್ತಾ ಇವನಾರವೋ ಇವನಾರವೋ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ನಿಮ್ಮ ಮನೆಯ ಮಗ ಎಂದರೆ ನಾನು ಎರಡು ಹುಬ್ಬುಗಳ ನಡುವೆ ಕಾಣಿಸುವ ಜ್ಯೋತಿಯದ್ದೇ ಆದ ಬಿಂದು ರೂಪವಾಗಿದ್ದೇನೆ. ನಾವೆಲ್ಲರೂ ಕೂಡ ಜ್ಯೋತಿಯದ್ದೇ ಕಿರಣಗಳಾಗಿದ್ದು ನಮ್ಮ ನಮ್ಮ ಮೂಲವು ಜ್ಯೋತಿಸಾಗರವಾಗಿದೆ. ಆ ಜ್ಯೋತಿ ಸಾಗರವನ್ನು ಅರಸಿಕೊಂಡು ಹೊರಟಿರುವ ಆ ಜ್ಯೋತಿ ಅಲೆಗಳು ನಾವು ಎಂದು ಭಾವಿಸುವುದು ಈ ವಚನದ ಇಂಗಿತವಾಗಿದೆ. ಶರಣು ಶರಣು ಶರಣು.